ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಫಾರಿನ್ ಟ್ರಾವೆಲ್, ವಿದೇಶ ಪ್ರಯಾಣ. ಏನು ಕಾಂಬಿನೇಷನ್ಸ್ ಇದ್ದರೆ ನಮಗೆ ವಿದೇಶ ಪ್ರಯಾಣ ಯೋಗ ಸಿಗುತ್ತೆ, ಮತ್ತು ನಮಗೆ ಎಜುಕೇಷನ್ ಫೀಲ್ಡ್ಲಿಂದ ನಮಗೆ ವಿದೇಶ ಪ್ರಯಾಣ ಇದೆಯಾ, ಮತ್ತು ನಮ್ಮ ಕೆಲಸದಿಂದ ವಿದೇಶ ಪ್ರಯಾಣ ಏನು ಕಾಂಬಿನೇಷನ್ಸ್ ಇದ್ದರೆ ನಮಗೆ ಈ ಯೋಗ ಸಿಗುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಮಗೆ ಏನಾದರೂ ನಾವು ಒಂದು ಪ್ರಯಾಣ ಬಯಸಬೇಕು ಅಂದರೆ, ಒಬ್ಬೊಬ್ಬರಿಗೆ ಯಾವುದೇ ಒಂದು ನೌಕರಿಯಲ್ಲಿ ವಿಪರೀತ ಪ್ರಯಾಣ ಮಾಡ್ತಾನೆ ಇರ್ತಾರೆ, ಟ್ರಾವೆಲಿಂಗ್ ಮಾಡ್ತಾನೆ ಇರೋದು. ಒಂದು ದಿವಸಕ್ಕೆ 100 ಕಿಲೋಮೀಟರ್ಸ್, 200 ಕಿಲೋಮೀಟರ್ಸ್ ಟ್ರಾವೆಲಿಂಗ್ ಮಾಡಿಕೊಂಡು ಅವರು ಡ್ಯೂಟಿ ಮಾಡ್ತಿರ್ತಾರೆ. ಇದಕ್ಕೆಲ್ಲ ಏನಪ್ಪ ಪ್ರಮುಖವಾಗಿ ಕಾರಣ ಅಂದರೆ, 12ನೇ ಮನೆ ಇರುತ್ತೆ ಅವ್ರ ಜಾತಕದಲ್ಲಿ. 12ನೇ ಮನೆ ಯಾರ ಜಾತಕದಲ್ಲಿ ಜಾಸ್ತಿ ಇರುತ್ತೆ ದಶಾಭುಕ್ತಿಗಳಲ್ಲಿ, ಅವ್ರಿಗೆ ಯಾವಾಗಲೂ ಸ್ವಲ್ಪ ಓಡಾಟ ಜಾಸ್ತಿನೇ ಇರುತ್ತೆ. ಇದ್ರ ಜೊತೆಗೆ ಎಜುಕೇಷನ್ ಫೀಲ್ಡಲ್ಲಿ ಏನಾದರೂ ನಾವು ಫಾರಿನ್ಗೆ ಹೋಗ್ಬೋದಾ, ನಾವು ಎಜುಕೇಷನ್ ಮಾಡ್ತಾ ಇದ್ದೀವಿ, ನನ್ನ ಮಗನಿಗೆ ಏನಾದ್ರು ಫಾರಿನ್ ಕಳಿಸ್ಬೋದಾ ಅಥವಾ ನನ್ನ ಮಗಳಿಗೆ ಏನಾದ್ರು ಫಾರಿನ್ನಲ್ಲಿ ಓದಿಸ್ಬೋದಾ ಅಂತ ನೋಡೋದಾದರೆ, ಈ 4ನೇ ಮನೆ ಜೊತೆ 12ನೇ ಮನೆ ಇರಬೇಕಾಗುತ್ತೆ. ಮೂರನೇದಾಗಿ, ನಾವು ಏನಾದರೂ ಒಂದು ಜಾಬ್ ಸೇರ್ಕೊಂಡಿರ್ತೀವಿ ಒಂದು ವೃತ್ತಿಗೆ, ಆ ಜಾಬಿಂದ ಏನಾದರೂ ಫಾರಿನ್ ಹೋಗೋ ಚಾನ್ಸಸ್ ಇದೆಯಾ ಅಂತ ನಾವು ನೋಡೋದಾದರೆ ಏನು ಕಾಂಬಿನೇಷನ್ಸ್ ಅಂದರೆ 6ನೇ ಮನೆ ಇರಬೇಕಾಗುತ್ತೆ. 6ನೇ ಮನೆ ಅಂದರೆ ನಮಗೆ ಜಾಬ್ ಸಿಗುವಂಥದ್ದು, ಅದ್ರ ಜೊತೆ 12ನೇ ಮನೆ ಇರಬೇಕಾಗುತ್ತೆ. 12ನೇ ಮನೆ ಅಂದರೆ ಟ್ರಾವೆಲಿಂಗ್. ಒಂದನೇ ಲಗ್ನ ಅಂದರೆ ಬಾಡಿ, 12ನೇ ಮನೆ ಅಂದರೆ ಅವನ ಬಾಡಿ ಬೇರೆ ದೇಶಕ್ಕೆ ಹೋಗುವಂಥದ್ದು, ದೂರ ಪ್ರಯಾಣ. 12ನೇ ಮನೆ ಅಂದರೆ ದೂರ. ಅದಕ್ಕೆ ಎಲ್ಲೆಲ್ಲಿ 12 ಬರುತ್ತೆ ಅಲ್ಲೆಲ್ಲ ಅವ್ರಿಗೆ ಟ್ರಾವೆಲಿಂಗು, ಅವರು ತುಂಬ ಅವರ ದೇಹನ ದಂಡಿಸ್ತಾರೆ ಟ್ರಾವೆಲಿಂಗೋಸ್ಕರ 12ನೇ ಮನೆ ಇರೋದ್ರಿಂದ. ಮತ್ತು ನಾವು ಏನಾದರೂ ಫಾರಿನಲ್ಲೇ ಸೆಟ್ಲ್ ಆಗ್ತೀವಾ ಅಥವಾ ಒಂದು 2-3 ಇಯರ್ಸ್ ಟ್ರಿಪ್ ಮಾಡ್ತೀವಾ ಅಂತ ನೋಡೋದಾದರೆ, ಟ್ರಿಪ್ ಮಾಡೋಕ್ಕೆ ನಮಗೆ ಕಾಂಬಿನೇಷನ್ಸ್ ಬಂದು 9ನೇ ಮನೆ ಮತ್ತು 12ನೇ ಮನೆ ಇರಬೇಕಾಗುತ್ತೆ. ಸಣ್ಣ ಪುಟ್ಟ ಟ್ರಿಪ್ಸ್ ಮಾಡ್ತೀವಿ ಅಂತ ನಾವು ನೋಡೋದಾದರೆ ಈ 9ರ ಜೊತೆ 12ನೇ ಮನೆ ಇರಬೇಕಾಗುತ್ತೆ. ಮತ್ತು ನಾವು ಏನಾದರೂ ಫಾರಿನಲ್ಲೇ ಸೆಟ್ಲ್ ಆಗ್ತೀವ, ಎಷ್ಟೊಂದು ಜನ ಎಜುಕೇಷನ್ಗೆ ಅಂತ ಹೋಗ್ತಾರೆ. ಎಜುಕೇಷನ್ಗೆ ಅಂತ ಹೋಗಿ ಅವ್ರಿಗೆ ಅಲ್ಲೇ ಜಾಬ್ ಸಿಕ್ಕಿ ಅಲ್ಲೇ ಅವರು ಅಲ್ಲಿ ಟ್ರಾವೆಲಿಂಗ್ ಮಾಡಿಕೊಂಡು ಕೊನೆಗೆ ಅಲ್ಲೇ ಸೆಟ್ಲ್ ಆಗ್ತಾರೆ. ಸೆಟ್ಲ್ ಆಗೋಕ್ಕೆ ಏನು ಕಾಂಬಿನೇಷನ್ಸ್ ಅಂತ ನಾವು ನೋಡೋದಾದರೆ, ನಮಗೆ ದಶಾಭುಕ್ತಿಗಳಲ್ಲಿ 3 9 12 ಕಾಂಬಿನೇಷನ್ಸ್ ಬರಬೇಕಾಗುತ್ತೆ. ಈ 3 9 12 ಕಾಂಬಿನೇಷನ್ಸ್ ಬಂದರೆ ಅವರು ವಿದೇಶದಲ್ಲೇ ಇರುವಂಥದ್ದು, ಅಲ್ಲೇ ಅವ್ರಿಗೆ ಎಜುಕೇಷನ್ನು, ಜಾಬು ಅಲ್ಲೇ ಸೆಟ್ಲಾಗಿ ಇರಬೇಕು ಅಂದರೆ ಈ ಕಾಂಬಿನೇಷನ್ಸು ಇರಲೇಬೇಕು. ಒಟ್ಟಿನಲ್ಲಿ ನಮ್ಮ ಜಾತಕದಲ್ಲಿ 12ನೇ ಮನೆ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಯಾರ ಜಾತಕದಲ್ಲಿ 12ನೇ ಮನೆ ಇದೆ ಅವರು ಯಾವಾಗಲೂ ಸದಾ ಟ್ರಾವೆಲಿಂಗ್ ಮಾಡ್ತಿರುವಂಥದ್ದೇ, ಅಥವಾ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗೋದು, ಅಥವಾ ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟ್ಗೆ ಹೋಗಬೇಕು.
ಈ ಕಾಂಬಿನೇಷನ್ಸ್ ಇರೋರಿಗೆ ವಿಪರೀತ ಟ್ರಾವೆಲಿಂಗು, ಇವ್ರಿಗೆ ರೆಸ್ಟ್ಲೆಸ್ ಅಂತ ನಾವು ಕರಿತೀವಿ. ಯಾರಿಗೆ 12ನೇ ಮನೆ ಇರುತ್ತೆ ಅವ್ರಿಗೆ ರೆಸ್ಟ್ಲೆಸ್, ಯಾವಾಗಲೂ ಓಡಾಟ, ಮನೇಲಿ ಒಂದು 5 ನಿಮಿಷ ಇರಲ್ಲ, ಯಾವಾಗಲೂ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡ್ತಿರ್ತಾರೆ ಅಂತ ಹೇಳ್ತಾರಲ್ಲ, ಈ ಕಾಂಬಿನೇಷನ್ಸ್ ಇರುತ್ತೆ ಅವರ ದಶಾಭುಕ್ತಿಗಳಲ್ಲಿ. ಈ ಕಾಂಬಿನೇಷನ್ಸ್ ಇದ್ದಾಗಲೇ ಅವರು ಓಡಾಟ ಮಾಡ್ತಿರ್ತಾರೆ. ಮತ್ತೆ ಅವರಿಗೆ ಹೆಸರು ತಂದ್ಕೊಡುವಂಥದ್ದೇ ಓಡಾಟದಿಂದ. ಇವತ್ತು ಇಲ್ಲಿರ್ತಾರೆ, ನಾಳೆ ಇನ್ನೊಂದು ಊರಲ್ಲಿ ಇರ್ತಾರೆ. ಇದು ರಾಜಕಾರಣಿಗಳಲ್ಲಾಗ್ಬೋದು, ಯಾವ್ದಾದ್ರು ಒಂದು ಎಂಪ್ಲಾಯ್ ಆಗಿರ್ಬೋದು, ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಯಾವ್ದಾದ್ರು ಒಂದು ಪ್ರೈವೇಟ್ ಎಂಪ್ಲಾಯ್ ಆಗಿರ್ಬೋದು, ಯಾವುದೇ ಎಂಪ್ಲಾಯಿ ಈ ಕಾಂಬಿನೇಷನ್ಸ್ ಇದ್ದಾಗ ಚೆನ್ನಾಗಿ ಓಡಾಡ್ತಾರೆ, ಮತ್ತೆ ವೃತ್ತಿನೂ ಹಂಗೆ ಮಾಡ್ತಾರೆ. ಇದ್ರ ಜೊತೆ ಗುಡ್ ಕಾಂಬಿನೇಷನ್ಸ್ ಅಂತ ನಾವು ನೋಡೋದಾದ್ರೆ, ಇದ್ರ ಜೊತೆ 11ನೇ ಮನೆ, 11ನೇ ಮನೆ ಎಲ್ಲೆಲ್ಲಿ ಹೋಗುತ್ತೆ ಅವರಿಗೆ ಒಳ್ಳೆ ಹೆಸರು, ಕೀರ್ತಿ, ದುಡ್ಡು ತಂದ್ಕೊಡುತ್ತೆ. 11ನೇ ಮನೆ ಇನ್ಕ್ಲೂಡ್ ಆಗಬೇಕು ನಮಗೆ. 11ನೇ ಮನೆ ಜೊತೆಗೆ ನೋಡಿ, 11ನೇ ಮನೆ ಇದ್ರ ಯಾವುದೇ ಒಂದು ಎಜುಕೇಶನ್ ಫೀಲ್ಡ್ ಅಂತ ನೋಡಿದ್ರೆ, ಇದು ಎಜುಕೇಶನ್ನು, ಇದು ಜಾಬ್, ಇದು ಟ್ರಾವೆಲಿಂಗು, ಮತ್ತೆ ಇದು ಅಲ್ಲೇ ಸೆಟ್ಲ್, ಇದು ಫಾರಿನ್ ಸೆಟಲ್. ನೀವು ಎಲ್ಲೆಲ್ಲಿ ಇರ್ತೀರೋ ಅಲ್ಲೆಲ್ಲ 11ನೇ ಭಾವ ಬಂದಾಗ ಅವ್ರಿಗೆ ನೇಮ್ ತಂದ್ಕೊಡುವಂಥದ್ದು, ನೇಮ್ ಅಂಡ್ ಫೇಮ್ ಈ 11. ಈ 11 ಇದ್ರೆ ಅವರು ಪವರ್ಫುಲ್ ಆಗಿರ್ತಾರೆ, ಯಾವುದೇ ರೀತಿ ಎಡೋದಿಲ್ಲ ಜೀವನದಲ್ಲಿ. 11ನೇ ಮನೆ ಇರಲೇಬೇಕಾಗುತ್ತೆ. ಈ 12ರ ಜೊತೆ 11 ಸೇರ್ಕೊಂಡಾಗ ಅವ್ರಿಗೆ ಸ್ವಲ್ಪ ಪವರ್ಫುಲ್ ಇರ್ತಾರೆ. ಯಾವುದೇ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಏನೂ ಎದುರಲ್ಲ. ಒಬ್ರು ಚಿಕ್ಕ ಮಕ್ಕಳನ್ನೇ ಒಂದು ವಿದೇಶಕ್ಕೆ ಹೋಗಿ ಬರ್ತಾರೆ, ಇಲ್ಲ ಇನ್ನೊಂದು ಸ್ಟೇಟ್ಗೆ ಹೋಗಿ ಬರುವಂಥದ್ದು. ಏನಕ್ಕೆ ಅಂದರೆ ಈ 12ರ ಜೊತೆ 11 ಇದ್ದಾಗ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಅವರು, ಯಾವುದಕ್ಕೂ ಜೀವನದಲ್ಲಿ ಎದುರಲ್ಲ. ಇದು ಈ ರೀತಿ ಕಾಂಬಿನೇಷನ್ಸ್ ಟ್ರಾವೆಲಿಂಗಿಗೆ. ನಿಮ್ಮ ಜಾತಕದಲ್ಲಿ ನೋಡಿ ಟ್ರಾವೆಲಿಂಗ್ ಬೇಕು ಅಂತ ಕೇಳ್ತಿರ್ತಾರೆ, ಸರ್ ನನಗೆ ಯಾವಾಗಲೂ ಟ್ರಾವೆಲಿಂಗು ಬೇಡ ಅಂದರೆ 4ನೇ ಮನೆ ನೀವು ಪ್ರೇ ಮಾಡಬೇಕಾಗುತ್ತೆ. ಸರ್ ನನಗೆ ಟ್ರಾವೆಲಿಂಗು ತುಂಬ ಬೇಡ, ಒಂದೇ ಕಡೆ ಸೆಟ್ಲ್ ಆಗಬೇಕು ಅಂತ ಅನ್ನೋದಾದರೆ ನಿಮ್ಮ ಲಗ್ನದಿಂದ 4ನೇ ಮನೆ, ಈ ಮನೆಗೆ ಹೆಚ್ಚು ನೀವು ಮಂತ್ರಗಳನ್ನ ಹೇಳ್ಕೊಬೇಕಾಗುತ್ತೆ. ಸರ್ ನನಗೆ ಟ್ರಾವೆಲಿಂಗ್ ಬೇಡ ಅಂತ ಸುಮಾರು ಜನ ಟ್ರಾವೆಲಿಂಗ್ ಮಾಡ್ತಿರ್ತಾರೆ. ಟ್ರಾವೆಲಿಂಗ್ ಆದರೆ ಇಷ್ಟ ಆಗಲ್ಲ, ಡೇ ಬೈ ಡೇ ಅವ್ರ ಏಜ್ ಆಗ್ತಾ ಟ್ರಾವೆಲಿಂಗ್ ಸಾಕು ಅಂತ ನಿಮ್ಗೆ ಏನಾದ್ರು ಅನ್ಸಿದಾದ್ರೆ 4ನೇ ಮನೆ ನಿಮ್ಮ ಇರುವಂಥ ಊರಲ್ಲೇ ಕೆಲಸ ಮಾಡುವಂಥದ್ದು, ಮತ್ತು ಜಾಸ್ತಿ ಟ್ರಾವೆಲಿಂಗ್ ಅವಾಯ್ಡ್ ಮಾಡೋದು ಈ 4ನೇ ಮನೆ. ಈ 4ನೇ ಮನೆಗೆ ನೀವು ಸ್ವಲ್ಪ ಮಂತ್ರಗಳು ಹೇಳೋದಾದರೆ ಟ್ರಾವೆಲಿಂಗ್ ಕಡಿಮೆ ಆಗುತ್ತೆ. ಇದು ಸೀಕ್ರೆಟ್. ಇದು ಯಾರ ಜಾತಕದಲ್ಲಿ ಟ್ರಾವೆಲಿಂಗ್ ಜಾಸ್ತಿ ಇದೆ ಅದು ಕಮ್ಮಿ ಮಾಡ್ಕೋಬೇಕು. 4ನೇ ಮನೆಯಲ್ಲಿ ಯಾವ ಗ್ರಹ ಕೂತಿದೆ ಆ ಗ್ರಹಕ್ಕೆ ಸ್ವಲ್ಪ ಮಂತ್ರ ಪಠನೆ ಮಾಡ್ಕೊಳ್ಳಿ, ನಿಮಗೆ ಟ್ರಾವೆಲಿಂಗ್ ರೆಡ್ಯೂಸ್ ಆಗ್ತಾ ಹೋಗುತ್ತೆ. ಇಲ್ಲ ನನಗೆ ಟ್ರಾವೆಲಿಂಗ್ ಇಷ್ಟ, ನಾನು ಎಲ್ಲ ದೇಶ ಎಲ್ಲ ಸ್ಟೇಟು ಟ್ರಾವೆಲಿಂಗ್ ಮಾಡಬೇಕು ಅಂದರೆ ಏನು ಬೇಡ, ನಿಮ್ಮ ಜಾತಕದ ಪ್ರಕಾರ ನೀವು ಟ್ರಾವೆಲಿಂಗ್ ಮಾಡ್ತಾ ಇರ್ತೀರ, ಯಾವುದೇ ರೀತಿಯ ತೊಂದರೆ ಬೇಡ. ಬಟ್ ನಿಮಗೆ ಫಲ ಸಿಗಬೇಕು, ನೀವು ಯಶಸ್ಸು ಕಾಣಬೇಕು ಜೀವನಗಳಲ್ಲಿ ಅಂದರೆ 11ನೇ ಮನೆಯಲ್ಲಿ ಯಾವ ಗ್ರಹ ಕೂತಿದೆ, 11ನೇ ಮನೆ ಕೂತಿರುವಂಥ ಗ್ರಹಕ್ಕೆ ರುದ್ರಾಕ್ಷಿ ಮತ್ತು ಉಂಗುರ ಹಾಕೊಳ್ಳೋದ್ರಿಂದ ನೀವು ಏನೇ ಕೆಲಸ ಮಾಡಿದ್ರೂ ಪವರ್ಫುಲ್ ಆಗಿರುತ್ತೆ. ಈ ರುದ್ರಾಕ್ಷಿ ಮತ್ತು ಉಂಗುರ ಏನಕ್ಕೆ ಹಾಕೊಳ್ಬೇಕಪ್ಪ ಅಂದರೆ, ಇದು ನಮ್ಗೆ ಹೆಂಗೆ ಹಿಂದಿನ ಕಾಲದಲ್ಲಿ ಈಗ ಫೋನ್ ಇರಲಿಲ್ಲ, ಈಗ ಫೋನ್ ಬಂದಿದೆ, ಹೆಂಗೆ ನಮ್ಗೆ ಈಗ ವೇವ್ಸಲ್ಲಿ ರೀಚ್ ಆಗ್ತಾ ಇದೆ, ಅದೇ ರೀತಿ ನಮಗೆ ಕಾಸ್ಮಾಸಿಂದ ನಮಗೆ ಅದು ವೈಬ್ಸ್ ಬರುತ್ತೆ. ರುದ್ರಾಕ್ಷಿಗಾಗಲಿ ನಾವು ಹಾಕೊಳ್ಳುವಂಥ ಉಂಗುರಾಗೆ ಕಾಸ್ಮಾಸಿಂದ ಆ ಗುರುಗ್ರಹ ಪ್ಲಾನೆಟ್ಗೆ ನಾವು ರಿಂಗು ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ಕಾಸ್ಮಾಸಿಂದ ನಮಗೆ ರೀಚ್ ಆಗುತ್ತೆ ನಮ್ಮ ಬಾಡಿಗೆ. ಸೊ ನಾವು ಸ್ಟ್ರೆಂತ್ ಆಗಿರ್ತೀವಿ. ಅದಕ್ಕೋಸ್ಕರ ಹೇಳೋದು ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ. ಸ್ಟ್ರಾಂಗ್ ಆಗಿರೋ ಪ್ಲಾನೆಟ್ಗೆ ಹಾಕೋಬೇಕಾಗುತ್ತೆ, ನೆಗೆಟಿವ್ ಆಗಿರೋ ಪ್ಲಾನೆಟ್ಗೆ ಹಾಕೋಬಾರ್ದು. ನಿಮ್ಮ ಜಾತಕದಲ್ಲಿ ಯಾವ ಪ್ಲಾನೆಟ್ ಸ್ಟ್ರಾಂಗ್ ಆಗಿದೆ ಆ ಪ್ಲಾನೆಟ್ಗೆ ಮಾತ್ರ ಉಂಗುರ ರುದ್ರಾಕ್ಷಿ ಮತ್ತು ಮಂತ್ರ ಹೇಳೋದ್ರಿಂದ ನೀವು ಏನೇ ಕೆಲಸ ಮಾಡಿದ್ರು ಯಶಸ್ವಿ ಸಿಗುತ್ತೆ. ಇಷ್ಟು ವಿದೇಶ ಪ್ರವಾಸ ಜಾತಕದಲ್ಲಿ ಇರೋ ಕಾಂಬಿನೇಷನ್ಸು ನೀವು ನೋಡ್ಕೊಳ್ಳಿ. ಕಾಂಬಿನೇಷನ್ಸ್ ನಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಏನಿದೆ ಅಂತ ಇಷ್ಟು ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇನ್ಫಾರ್ಮೇಷನ್ ಜ್ಯೋತಿಷ್ಯ ಶಾಸ್ತ್ರದ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Thank you.